ಪಾನಿಪುರಿ ತಿನ್ನಬೇಕು ಅಂತ ಅನ್ನಿಸ್ದಾಗ ಪೂರಿಗಳನ್ನ ಹೊರಗಡೆಯಿಂದ ತರೋದೇ ಬೇಡ. ಈಗ ಮನೇಲೇ ಈಸಿಯಾಗಿ ಗರ್ಗರಿಯಾಗಿ ಇವತ್ತು ಮಾಡಿಟ್ರೆ ನೀವು ಎಷ್ಟು ದಿನ ಸ್ಟೋರ್ ಮಾಡಿಟ್ರೂ ಸಹ ಅಷ್ಟೇ ಗರ್ಗರಿಯಾಗಿ ಇರ್ತವೆ. ಆ ರೀತಿಯಾಗಿ ನೀವು ಪೂರಿ ಮಾಡಬೇಕು ಅಂತಿದ್ರೆ ಈ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಕೆಲವೊಂದು ಟಿಪ್ಸ್ನ ಬಳಸೋದ್ರಿಂದ ಪೂರಿಗಳು ಗರ್ಗರಿಯಾಗಿ ತುಂಬ ಚೆನ್ನಾಗಿ ಉಬ್ಬಿ ಬರ್ತವೆ. ಹಾಗಿದ್ರೆ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣವಾ. ಮೊದಲಿಗೆ ಒಂದು ಅಗಲವಾಗಿರುವಂತಹ ತಟ್ಟೆಗೆ 2 ಕಪ್ ಆಗುವಷ್ಟು ಚಿರೋಟಿ ರವೆ ಅಥವಾ ಸಣ್ಣ ರವೆ ಅಂತ ಏನು ಕರಿತೀವಿ ಅದನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪು. ಸಾಮಾನ್ಯವಾಗಿ ಪೂರಿಗೆ ಉಪ್ಪು ಹಾಕಿರೋದಿಲ್ಲ, ನಾನು ಹಾಕ್ಕೊಂಡಿದ್ದೀನಿ. ನಿಮಗೆ ಉಪ್ಪು ಬೇಡ ಅಂತ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಂತರ ಯಾವ ಕಪ್ಪಲ್ಲಿ ನೀವು ಅಳತೆ ಮಾಡ್ಕೊಂಡು ತಗೊಂಡಿರ್ತೀರ ಅದೇ ಕಪ್ಪಲ್ಲಿ 1/4 ಕಪ್ ಆಗುವಷ್ಟು ಬೆಚ್ಚಗಿರುವಂತಹ ಎಣ್ಣೆನ ಹಾಕೋಬೇಕು. ಎಣ್ಣೆ ತುಂಬ ಜಾಸ್ತಿ ಆದ್ರೂ ಸಹ ನಿಮಗೆ ಪೂರಿ ಗರ್ಗರಿಯಾಗಿ ಬರೋದಿಲ್ಲ, ಮಾಡಿದಾಗ ಗರ್ಗರಿಯಾಗಿರುತ್ತೆ, ಆಮೇಲೆ ತುಂಬ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಎಣ್ಣೆ ತುಂಬ ಜಾಸ್ತಿ ಹಾಕೋದು ಬೇಡ. ಎಣ್ಣೆನ ಹಾಕಿದ್ಮೇಲೆ ಕೈಯಲ್ಲೇ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ರವೆಗೂ ಸಹ ನಾವು ಹಾಕಿರುವಂತಹ ಎಣ್ಣೆ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಅರ್ಧ ಲೋಟ ಆಗುವಷ್ಟು, ಅಂದರೆ ಅರ್ಧ ಕಪ್ ಆಗುವಷ್ಟು ಬೆಚ್ಚಗಿರುವಂತಹ ನೀರನ್ನು ಹಾಕ್ಕೊಂಡು ಇದನ್ನು ಸಾಫ್ಟಾಗಿ ಚಪಾತಿ ಹಿಟ್ಟೆಲ್ಲ ಇರುತ್ತಲ್ವ ಆ ಹದಕ್ಕೆ ಕಲಿಸ್ಕೋಬೇಕು. ಬೆಚ್ಚಗಿರಬೇಕು ನೀರು, ತುಂಬ ಜಾಸ್ತಿ ಬಿಸಿ ಇರಬಾರ್ದು. ಬೆಚ್ಚಗಿರೋ ನೀರನ್ನು ಬಳಸೋದ್ರಿಂದ ರವೆನ ನೆನೆಸೋ ಅವಶ್ಯಕತೆ ಇರೋದಿಲ್ಲ. ಜೊತೆಗೆ ಪೂರಿಗಳು ಸಹ ತುಂಬ ಚೆನ್ನಾಗಿ ಉಬ್ಬಿ ಗರಿಗರಿಯಾಗಿ ಬರುತ್ತೆ. ಈಗ ಈ ಹಿಟ್ಟನ್ನು 10 ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ನಾದ್ಕೊಳ್ಳೋಣ. ಇದು ರವೆ ಎಲ್ಲ ಹೋಗಿ ನಾವು ಮೈದಾ ಹಿಟ್ಟೆಲ್ಲ ಕಲಸಿದ್ರೆ ಹೇಗೆ ಹಿಟ್ಟು ರೆಡಿಯಾಗುತ್ತೆ ಸಾಫ್ಟಾಗಿ ಆ ರೀತಿಯಾಗಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ನಾದ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, 10 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ ನಾನು. ಸ್ವಲ್ಪನೂ ಸಹ ರವೆ ರೀತಿ ಕಾಣಿಸ್ತಾ ಇಲ್ಲ, ಹಿಟ್ಟು ರೀತಿ ರೆಡಿಯಾಗಿದೆ ಅಲ್ವಾ. ಈಗ ಇದನ್ನು ದಪ್ಪನಾಗಿ ಉಂಡೆ ಮಾಡಿಕೊಂಡು ಆ ಮಿಕ್ಕಿರೋಂತಹ ಹಿಟ್ಟಿಗೆ ಒಂದು ಕಾಟನ್ ಬಟ್ಟೆನ ಒದ್ದೆ ಮಾಡಿಟ್ಕೊಂಡು ಹಾಕೋತಾ ಇದ್ದೀನಿ. ಹಿಟ್ಟು ಒಣಗಬಾರ್ದು, ಹಾಗಾಗಿ ಈ ರೀತಿ ಒದ್ದೆ ಬಟ್ಟೆನ ಇಟ್ಟು ಕ್ಲೋಸ್ ಮಾಡ್ಕೊಳ್ಳಿ. ಹಿಟ್ಟು ಸ್ವಲ್ಪ ಒಣಗಿದ್ರೂ ಸಹ ನಿಮಗೆ ಪೂರಿಗಳು ಗರ್ಗರಿಯಾಗಿ ಬರೋದಿಲ್ಲ, ಜೊತೆಗೆ ಉಬ್ಬೋದೂ ಇಲ್ಲ. ಈಗ ನಾನು ಒಂದು ಲಟ್ಟಣಿಗೆಯಿಂದ ಇದನ್ನು ತುಂಬ ಸಣ್ಣದಾಗಿ ಲಟ್ಟಿಸ್ಕೋಬೇಕು, ಜಾಸ್ತಿ ದಪ್ಪ ಇರಬಾರ್ದು ಹಿಟ್ಟು. ಹಾಗಾಗಿ ಇದನ್ನು ನಿಧಾನವಾಗಿ ಎಲ್ಲ ಕಡೆಯೂ ಸಹ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಬೇಕಾದ್ರೆ ಒಂದು ಕಡೆ ದಪ್ಪ ಸಣ್ಣ ಇದ್ದರೆ ಪೂರಿಗಳು ಉಬ್ಬೋದಿಲ್ಲ, ಹಾಗಾಗಿ ಎಲ್ಲ ಕಡೆಯೂ ಸಮನಾಗಿ ಲಟ್ಟಿಸ್ಕೊಳ್ಳಿ. ನಂತರ ನಾನಿಲ್ಲಿ ಕುಕ್ಕೀಸ್ ಕಟ್ಟರಲ್ಲಿ ಈ ರೀತಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಕುಕ್ಕೀಸ್ ಕಟ್ಟರ್ ಇಲ್ಲ ಅಂತ ಅಂದರೆ ಯಾವುದಾದ್ರೂ ಅಗಲವಾಗಿರೋ ಕ್ಯಾಪ್ಗಳನ್ನ ತಗೊಂಡು ಈ ರೀತಿಯಾಗಿ ನೀವು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ದಪ್ಪಕ್ಕೆ ಈ ಸೈಜಲ್ಲಿದ್ದರೆ ನಮಗೆ ಪೂರಿಗಳ ಹದ ಕರೆಕ್ಟಾಗಿರುತ್ತೆ. ಈಗ ಇದರಲ್ಲಿರುವಂತಹ ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದು ನಾವು ಮತ್ತೆ ಲಟ್ಟಿಸ್ಕೊಳ್ಳೋದಕ್ಕೆ ಬಳಸ್ಕೋಬೋದು. ಜೊತೆಗೆ ನೀವು ಲಟ್ಟಿಸ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಒಣ ಹಿಟ್ಟನ್ನು ಹಾಕಿ ಲಟ್ಟಿಸ್ಬೇಡಿ, ಆಗ ನಿಮಗೆ ಪೂರಿಗಳು ಉಬ್ಬೋದಿಲ್ಲ, ಜೊತೆಗೆ ಗರ್ಗರಿಯಾಗೂ ಸಹ ಬರೋದಿಲ್ಲ.
ಈಗ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿರಬೇಕು. ಸೊ ಬಿಸಿ ಮಾಡಿರುವಂತಹ ಎಣ್ಣೆಗೆ ಒಂದೊಂದೇ ಪೂರಿಗಳನ್ನ ಹಾಕಿ ಸ್ವಲ್ಪ ಈ ರೀತಿಯಾಗಿ ಸಪ್ರೇಟ್ ಮಾಡ್ಕೊಳ್ತಾ ಬನ್ನಿ. ಇಲ್ಲ ಅಂತ ಅಂದರೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಎಣ್ಣೆ ತುಂಬ ಚೆನ್ನಾಗಿ ಕಾದಿದ್ರೂ ಸಹ ಪೂರಿಗಳು ಬೇಗ ಬಣ್ಣ ಬಂದು ಒಳಗೆ ಬೆಂದಿರೋದಿಲ್ಲ. ಜೊತೆಗೆ ನಿಮಗೆ ಮಾಡಿಟ್ಟ ಮೇಲೂ ತುಂಬ ಹೊತ್ತು ಗರ್ಗರಿಯಾಗಿ ಇರೋದಿಲ್ಲ. ಹಾಗಾಗಿ ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನವಾಗಿ ಬಿಸಿ ಮಾಡಿಕೊಂಡು ಪೂರಿಗಳನ್ನ ಹಾಕೋಬೇಕು. ಎಣ್ಣೆ ಸರಿಯಾಗಿ ಬಿಸಿಯಾಗಿಲ್ಲ ಅಂತ ಅಂದರೆ ಆ ಪೂರಿಗಳನ್ನ ನೀವು ಎಣ್ಣೆಗೆ ಹಾಕಿದ ತಕ್ಷಣ ಪೂರಿಗಳು ಚಪ್ಪಟೆ ಆಗುತ್ತೆ, ಅಂದರೆ ಉಬ್ಬಿ ಬರೋದಿಲ್ಲ. ಹಾಗಾಗಿ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿಕೊಂಡು ನೀವು ಒಂದೊಂದೇ ಪೂರಿಗಳನ್ನ ಹಾಕಿ ಈ ರೀತಿಯಾಗಿ ಒಂದು ಸೈಡ್ ಬೆಂದ ನಂತರ ಇನ್ನೊಂದು ಸೈಡ್ ಇದನ್ನು ಉಲ್ಟಾ ಮಾಡಿಕೊಂಡು ಏನು ಕಂದು ಬಣ್ಣ ಬರುತ್ತಲ್ಲ ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ನೀವು ಮೈದಾ ಹಿಟ್ಟಲ್ಲೆಲ್ಲ ಮಾಡಿದ್ರೆ ಪೂರಿಗಳನ್ನ ಸ್ವಲ್ಪ ಪ್ರೆಸ್ ಮಾಡಿದ್ರೇ ಉಬ್ಬೋದು, ಆದರೆ ರವೆಲಿ ಮಾಡಿದ್ರೆ ಆ ರೀತಿಯಾಗಿ ಆಗಲ್ಲ. ನೀವು ಜಸ್ಟ್ ಎಣ್ಣೆಗೆ ಹಾಕಿದರೆ ಸಾಕು, ಎಲ್ಲ ಪೂರಿಗಳು ತಾನು ತಾನಾಗಿ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಜೊತೆಗೆ ಗರಿಗರಿಯಾಗಿಯೂ ಸಹ ಇರುತ್ತೆ. ಒಬ್ಬರೇ ಮಾಡೋದಾದರೆ ಸ್ವಲ್ಪ ಸ್ವಲ್ಪ ಪೂರಿಗಳನ್ನೇ ಈ ರೀತಿಯಾಗಿ ಫ್ರೈ ಮಾಡಿಟ್ಕೊಳ್ಳಿ. ಇಬ್ಬರಿದ್ರೆ ಒಬ್ಬರು ಫ್ರೈ ಮಾಡ್ತಿದ್ರೆ ಇನ್ನೊಬ್ಬರು ಎಣ್ಣೆಗೆ ಹಾಕ್ತಾ ಇರ್ಬೋದು. ನೋಡಿ, ಈಗ ಎಲ್ಲ ಪೂರಿಗಳನ್ನು ಸಹ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನಾನು ತೋರಿಸಿದಂಥ 2 ಕಪ್ ಅಳತೆ ಅಂತ ಅಂದರೆ ನಾನು 200 ಗ್ರಾಮ್ ಆಗುವಷ್ಟು ರವೆನ ಬಳಸಿದ್ದು. ಇಷ್ಟರಲ್ಲಿ ನನಗೆ 120ರಿಂದ 130 ಆಗುವಷ್ಟು ಪೂರಿಗಳು ರೆಡಿಯಾಗಿದ್ದಾವೆ. ಈ ಪೂರಿಗಳನ್ನ ಜಿಪ್ಲಾಕ್ ಕವರ್ ಅಥವಾ ಏರ್ ಕಂಟೈನರ್ ಬಾಕ್ಸ್ಗಳು ಬರುತ್ತಲ್ಲ, ಅದಕ್ಕೆ ಹಾಕಿಟ್ಕೊಂಡು ನೀವು ಎಷ್ಟು ದಿನ ಬೇಕು ಅಷ್ಟು ದಿನ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.